ಅಥವಾ ಸಾಯ್ತಾರೆ ಅಥವಾ ದಿನ ಸಾಯ್ತಾರೆ, ಬದುಕಿ ಅವ್ರು ಸಾಯ್ತಿದ್ದಾರೆ.
ಹೆಣ್ಮಕ್ಳು ಕಷ್ಟಪಟ್ಟು ಎಲ್ಲೆಲ್ಲೋ ಹೋಗಿ ದುಡಿತಾರೆ. ದುಡಿದು ತಂದ ಹಣನೆಲ್ಲ ಇವ್ರಿಗೆ ಬಡ್ಡಿಗೆ ಸಾಲಕ್ಕೆ ಕೊಡಬೇಕಾಗತ್ತೆ.
ಅವರು ಇನ್ಫ್ಯಾಕ್ಟ್ ಅದು ಪ್ರಾಬ್ಲಮ್ ಏನು ಅಂದರೆ, ಅದು ಧರ್ಮದ ಹೆಸರಲ್ಲಿ ಒಳ್ಳೇದು ಮಾಡ್ತಾ ಇದೀವಿ, ಒಂದು ಆರ್ಥಿಕವಾಗಿ ನಾವು ಮಹಿಳೆಯರದು ಸಬಲೀಕರಣ ಮಾಡ್ತೀವಿ ಅಂತ ಪ್ರೈವೇಟ್ ಕಂಪ್ನಿಗಳು ಹೇಳಿದ್ರೆ, ಇವರು ಧರ್ಮದ ಹೆಸರಲ್ಲಿ ನಾವು ಮಹಿಳೆಯರನ್ನ ಉದ್ಧಾರ ಮಾಡ್ತಿದೀವಿ ಅಂತ ಬಂದು ಉದ್ಧಾರ ಆಗ್ತಿದೆಯಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ.
ಸಾಲಗಾರರಾಗ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಆತ್ಮಹತ್ಯೆ ಕಡೆಗೆ ನಡೀತಿದ್ದಾರೆ. ಮರ್ಯಾದೆ ಹೋಗೋ ದಿಕ್ಕಲ್ಲಿ ಊರ್ ಬಿಟ್ಟು ಹೋಗ್ತಾ ಇದ್ದಾರೆ.
ಒಂದು ನಾವು ಹಿಂದೆ ಮಾಡಿದಂಥ ಸ್ವಸಹಾಯ ಪದ್ಧತಿ ಅಂತ ಹೇಳಿ ಮಾಡಿದ್ವಿ. ಗ್ರಾಮೀಣ ಮಹಿಳೆಯರಲ್ಲಿ ಒಂದು ಸಂಘಟನೆಯನ್ನು ಮಾಡಿ ಅವರವರಲ್ಲೇ ಒಂದಷ್ಟು ಹಣ ಸಂಗ್ರಹ ಮಾಡೋದು, ಅದರಲ್ಲಿ ಅವರೇ ಸಾಲ ಕೊಟ್ಕೊಳ್ಳೋದು, ಹೀಗೆ ಮಾಡಿ ಅವರಲ್ಲಿ ಒಂದು ರೀತಿಯ ಸ್ವಾವಲಂಬನೆಯನ್ನು ಕಟ್ಟಿದ್ವಿ. ಇದನ್ನು ಮಾಡಿದವರು ನಾವೇ ಆ ಕಾಲದಲ್ಲಿ. ಆದರೆ ಈಗೇನಾಗಿದೆ ಅಂದರೆ, ಅವರು ಅದ್ಯಾವುದನ್ನು ಮಾಡೋಕ್ಕಾಗದಂಗೆ ಸುಲಭವಾಗಿ ಸಾಲ ಕೊಡ್ತೀವಿ ಅಂತ ಕೆಲವು ಕಂಪನಿಗಳು ಹುಟ್ಕೊಂಡ್ಬಿಟ್ವಲ್ಲಿ. ಆ ಕಂಪನಿಗಳು ಏನು ಮಾಡ್ತಾ ಇವೆ ಇವಾಗ ಅಂತಂದರೆ, ಕೊಟ್ಟಿದ್ದ ಸಾಲನ ವಸೂಲು ಮಾಡೋದಕ್ಕೆ ವಿಪರೀತ ಒತ್ತಡಗಳನ್ನು ಹೇರ್ತವೆ. ಅದು ಬಡ್ಡಿ ಕೊಡಬೇಕು, ಸಾಲ ತೀರಿಸ್ಬೇಕು. ಹೆಣ್ಮಕ್ಳು ಕಷ್ಟಪಟ್ಟು ಎಲ್ಲೆಲ್ಲೋ ಹೋಗಿ ದುಡಿತಾರೆ. ದುಡಿದು ತಂದ ಹಣನೆಲ್ಲ ಇವ್ರಿಗೆ ಬಡ್ಡಿಗೆ ಸಾಲಕ್ಕೆ ಕೊಡಬೇಕಾಗತ್ತೆ. ಅದನ್ನು ಕೊಡೋಕ್ಕಾಗಲಿಲ್ಲ ಅಂತಂದರೆ, ಕೊಡೋದು ಸಾಧ್ಯ ಆಗದೆ ಇದ್ದಾಗ ಅವ್ರ ಮನೆಗಳ ಮುಂದೆ ಧರಣ ಕೂತ್ಕೊಳ್ಳೋದು, ಅವ್ರ ಮನೆಗಳ ಮುಂದೆ ಬೇಕಾದಷ್ಟು ಅವಾಚ್ಯ ಶಬ್ದಗಳಲ್ಲಿ ಮಾತಾಡೋದು, ಹೀಗೆಲ್ಲ ಮಾಡಿ ಅವ್ರಿಗೆ ಅವಮಾನ ಮಾಡ್ತಾರೆ. ಈ ಅವಮಾನ ಆಗ್ತಾ ಇರೋದ್ರಿಂದ ಅನೇಕ ಮಹಿಳೆಯರು ಪ್ರಾಣ ಕೊಡ್ತಾ ಇದ್ದಾರೆ, ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಇಷ್ಟು ಕಾಲ ನಮಗೆ ರೈತರ ಆತ್ಮಹತ್ಯೆ ಬಗ್ಗೆ ಗೊತ್ತಿತ್ತು. ಆದರೆ ಈಗೇನಾಗಿದೆ, ರೈತರಲ್ಲ, ರೈತ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಳ್ಳುವ ಸ್ಥಿತಿ ಬಂದಿದೆ. ಪ್ರತಿ ದಿನ ಪ್ರತಿ ಕ್ಷಣ ಅವರಲ್ಲಿ. ಆಮೇಲೆ ಬೇರೆ ಬೇರೆ ಕಡೆ ಹೋಗಿ ಅವ್ರು ಕೆಲಸ ಮಾಡೋದ್ರಿಂದ ಅವ್ರ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೆ ಕಳ್ಸೋಕ್ಕಾಗ್ತಿಲ್ಲ. ಅಂದರೆ ಒಟ್ಟು ಒಂದು ಏನು ವ್ಯವಸ್ಥೆ ಇದೆ, ಒಂದು ಸಾಮಾಜಿಕ ವ್ಯವಸ್ಥೆ, ಅದನ್ನೇ ಪಲ್ಲಟಗೊಳಿಸುವಂಥ ಒಂದು ಈ ಸ್ಮಾಲ್ ಸ್ಕೇಲ್ ಹಣ ಕೊಡುವಂಥ ಸಾಲಗಾರರ ಇದು ಬಂದಿದೆ. ಇಂಥ ಒಂದು ದುಷ್ಪ್ರವೃತ್ತಿಯನ್ನು ಸರ್ಕಾರ ಮತ್ತು ಸಂಬಂಧಪಟ್ಟವರು ತಡೆ ಹಿಡಿಬೇಕಾಗಿತ್ತು. ಅದನ್ನು ತಡೆ ಹಿಡಿದಲೇ ಅವ್ರು ಮಾಡೋದೆಲ್ಲ ಉಪಕಾರ ಅನ್ನೋ ಹಂಗೆ ಅವ್ರು ಪ್ರೊಜೆಕ್ಟ್ ಮಾಡ್ಕೊಳ್ಳೋದನ್ನ ನಂಬಿ ಕೂತ್ರೆ ಇಡೀ ಸಮಾಜ ನಾಶವಾಗಿ ಹೋಗುತ್ತೆ. ಈ ದಿಕ್ಕಿನಿಂದ ನಾವು ಒಂದಷ್ಟು ಸಂಘಟನೆಗಳು, ಮಹಿಳಾ ಸಂಘಟನೆಗಳೆಲ್ಲ ಒಗ್ಗಟ್ಟಾಗಿದ್ದೀವಿ. ನಾವು ಇದ್ರ ಕುರಿತಾಗಿ ಹೋರಾಟಗಳನ್ನು ಬೆಳೆಸ್ತಾ ಹೋಗ್ತೀವಿ.
ಯಾಕಂದರೆ ಇದನ್ನ ನೋಡ್ಕೊಂಡು ಬಂದೇ ಇದ್ದೀವಿ. ಇದು ಸುಮಾರು ಒಂದು 90s ನಡ್ಕೊಂಡ್ ಬರ್ತಿದೆ. ಈಗ ದಿನೇ ದಿನೇ ಅದಿನ್ನೂ ಜಾಸ್ತಿ ಆಗ್ಕೊಂಡು ಹೋಗ್ತಿದೆ. ಇದೇನು ಕಿರು ಸಾಲ ಮತ್ತು micro finance ಅಂತ ಏನು ಹೇಳ್ತಾರೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ ಸ್ವಸಹಾಯ ಸಂಘಟನೆಗಳು ಈಗ ಈ ಕಿರು ಸಾಲ ಇದರಲ್ಲಿ ಜಾಲದಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಸುಮಾರಷ್ಟು micro finance institutions ಬಂದಿವೆ, private institutions, private banks ಬಂದಿದೆ. ಅದರ ಮೇಲೆ ಏನೂ ಹಿಡ್ತಾ ಇಲ್ಲ. ಅದರ ಭಾಗವಾಗಿ ಇಲ್ಲಿ ಕರ್ನಾಟಕದಲ್ಲಿ ನಮ್ಮದು ಧರ್ಮಸ್ಥಳದ್ದು ಒಂದು ತುಂಬ ದೊಡ್ಡ ನೆಟ್ವರ್ಕ್ ಇದೆ. In fact majority of self help groups ಏನಂತಾರೆ, ಅದು ಧರ್ಮಸ್ಥಳದ್ದು ಏನು ಸಂಘಟನೆ micro finance ಇದೆ, ಅವರೇ ನಡೆಸ್ತಾ ಇರೋದು. ಹಳ್ಳಿ ಹಳ್ಳಿನಲ್ಲೂ ಅವ್ರದ್ದು ಪ್ರೆಸೆನ್ಸ್ ಇದೆ. ಸೊ ಅವ್ರದ್ದು ಅಷ್ಟೇ ಸಹ, ಅವರು ಇನ್ಫ್ಯಾಕ್ಟ್ ಅದು ಪ್ರಾಬ್ಲಮ್ ಏನು ಅಂದರೆ, ಅದು ಧರ್ಮದ ಹೆಸರಲ್ಲಿ ಒಳ್ಳೇದು ಮಾಡ್ತಾ ಇದೀವಿ, ಒಂದು ಆರ್ಥಿಕವಾಗಿ ನಾವು ಮಹಿಳೆಯರದು ಸಬಲೀಕರಣ ಮಾಡ್ತೀವಿ ಅಂತ ಪ್ರೈವೇಟ್ ಕಂಪ್ನಿಗಳು ಹೇಳಿದ್ರೆ, ಇವರು ಧರ್ಮದ ಹೆಸರಲ್ಲಿ ನಾವು ಮಹಿಳೆಯರನ್ನ ಉದ್ಧಾರ ಮಾಡ್ತಿದೀವಿ ಅಂತ ಬಂದು ಉದ್ಧಾರ ಆಗ್ತಿದೆಯಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಯಾಕಂದರೆ ಅಲ್ಲಿ ನಾವು ಪೇಪರ್ನಲ್ಲೂ ದಿನ ದಿನ ಬೆಳಗಾರೆ ನಮಗೆ ಬರ್ತಾನೆ ಇದೆ ಸುದ್ದಿಗಳು, ಹಾಗೆ ಇದರಿಂದ ಮಹಿಳೆಯರ ಮೇಲೆ ತುಂಬ ದುಷ್ಪರಿಣಾಮ ಆಗ್ತಿದೆ, ಸಾಲದ ಹೊರೆಯಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಿದ್ದಾರೆ ಅಂದರೆ ಮಹಿಳೆಯರು ತಮ್ಮ ಪ್ರಾಣ ಕಳ್ಕೊಳ್ಳೋಕೆ ಹೋಗ್ತಿದ್ದಾರೆ. ಆ ಪ್ರಾಣ ಕಳ್ಕೊಳ್ಳೋದು ಅಲ್ಲದೇನೆ ಹಳ್ಳಿ ಹಳ್ಳಿನಲ್ಲೂ ಹೆಣ್ಮಕ್ಳು ಒಬ್ರ ಮೇಲೆ ಒಬ್ರು ತಿರುಗಿ ಬೀಳ್ತಿದ್ದಾರೆ. ಈಗ ಸೆಲ್ಫ್ ಹೆಲ್ಪ್ ಗ್ರೂಪಲ್ಲಿ ಏನಾಗ್ತಿತ್ತು, ಮಹಿಳೆಯರದು ಒಂದು ಒಗ್ಗಟ್ಟು ಬರ್ತಾ ಇತ್ತು. ಬಟ್ ಈಗ ಒಗ್ಗಟ್ಟು ಅನ್ನೋದು ಏನೂ ಇಲ್ಲ. ಯಾಕಂದ್ರೆ ಇದು ಮಹಿಳೆಯರನ್ನ ಒಂದು 10 ಮಹಿಳೆಯರನ್ನ ಇನ್ನೊಬ್ಬರ ಮಹಿಳೆ ಮೇಲೆ ಬಿಡ್ತಾರೆ. ಅಂದ್ರೆ ಅವ್ರನ್ನ ಸಾಲ ಎಲ್ಲಾರನ್ನೂ ಒಂಥರ ಮನಿ ಲೆಂಡರ್ ಮಾಡಿಬಿಟ್ಟಿದ್ದಾರೆ ಇದರಲ್ಲಿ. ಮನೆ ಅಂದ್ರೆ ಅವರು ಆ ದುಡ್ಡನ್ನ ಎಕ್ಸ್ಟ್ರಾಕ್ಟ್ ಮಾಡೋ ಒಂಥರ ಏನಂತಾರೆ, ಕಲೆಕ್ಟರ್ಸ್ ಅಂತ ಏನಂತಾರೆ, ಎಲ್ಲ ಮಹಿಳೆಯರು ಅದರಲ್ಲಿ ಕಲೆಕ್ಟರ್ಸ್ ಆಗ್ಬಿಡ್ತಾರೆ. ಸೊ ಆ ಒಂದು ಇದ ಸಂಸ್ಕೃತಿ, is this the culture? ಇದ ನಾವು ಕಲ್ಚರ್ ತರೋದು, ಮಹಿಳೆಯರನ್ನು ಒಬ್ಬರ ಮೇಲೆ ಒಬ್ರು ಒಂಥರ ವಿಷದ ಬೀಜ ಹಾಕಿ ದುಡ್ಡನ್ನ ದೋಚ್ಕೊಂಡು ವಾಪಸ್ ಕೊಡಬೇಕು ಅನ್ನೋದು ಏನು ಇದು ನಮ್ಮ ಸಂಸ್ಕೃತಿನ. ಸೊ ಇದನ್ನ ನಾವು ಖಂಡಿತ ಸರ್ಕಾರ ಇದರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ನಾವು ಹೇಳ್ತಿರೋದು ಇದು ಸರ್ಕಾರದ ಜವಾಬ್ದಾರಿ. ಇದು ಮೇನಾಗಿ ಹೊಣೆ ಇರೋದು ಸರ್ಕಾರದ್ದು. ಸರ್ಕಾರ ಇದು ಒಂದು ರೆಗ್ಯುಲೇಷನ್ಸು, ರೂಲ್ಸ್ ಏನು ಅದನ್ನು ತರಲೇಬೇಕು. ಹಳ್ಳಿ ಹಳ್ಳಿನಲ್ಲಿ ಎಲ್ಲ ಸಂಘಟನೆಗಳನ್ನ ಇನ್ವಾಲ್ವ್ ಮಾಡ್ಕೋಬೇಕು, ಪಂಚಾಯತಿಗಳನ್ನ ಇನ್ವಾಲ್ವ್ ಮಾಡ್ಕೋಬೇಕು. ಇದನ್ನ ಮತ್ತು ಎಷ್ಟು MFIs ಬರುತ್ತೆ ಅನ್ನೋದು ರೆಗ್ಯುಲೇಟ್ ಮಾಡಬೇಕು, ಎಷ್ಟು ಲೋನ್ ಕೊಡಬೇಕು ಅನ್ನೋದು ರೆಗ್ಯುಲೇಟ್ ಮಾಡಬೇಕು, ಎಷ್ಟು ಇಂಟ್ರೆಸ್ಟ್ ರೇಟ್ಸ್ ಹಾಕಬೇಕು ಅನ್ನೋದು ರೆಗ್ಯುಲೇಟ್ ಮಾಡಬೇಕು. ಇದ್ರ ಬಗ್ಗೆ ಏನೂ ಕ್ರಮ ತಗೊಂಡಿಲ್ಲ ಸರ್ಕಾರ. ಅದಕ್ಕೇ ಈ ಥರ ಸಂಘಟನೆಗಳು ಸಬಲೀಕರಣದ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಈ ಥರ ಒಂದು ಅನ್ಯಾಯ ನಡ್ಸ್ಕೊಂಡು.
ಅನುಭವಿಸಿರೋರು ಮತ್ತೆ.
ಅಯ್ಯೋ, ಇದನ್ನ ನಾವೊಂದು ಸರ್ವೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನೀವು ಒಂದೊಂದು ಮಹಿಳೆನೂ, ನೀವು ಶಕುನ್ ಅವ್ರು ಹೇಳಿದ್ರಲ್ಲ ಈಗ, ಒಂದೊಂದು ನೀವು ಡೊಮೆಸ್ಟಿಕ್ ವರ್ಕರ್ಸ್ ಇರಲಿ, ಬಡ ಮಹಿಳೆಯರಿರಲಿ, ಅಥವಾ ಹಳ್ಳಿಗಳಲ್ಲಿ ಹೋಗಿ ನೀವು ಕೇಳಿ, ಒಂದು ಮಹಿಳೆನ ಕೇಳಿ ಎಷ್ಟು ಸಾಲ ಇದೆ ಅವಳ ಮೇಲೆ ಅಂತ ಗೊತ್ತಾಗುತ್ತೆ, ಅದು ಎಷ್ಟು ಸಾಲ ತಗೊಳ್ಳು. ಸೊ ಅವ್ರು ಎಲ್ಲರೂ ಸಾಲದ ಹೊರೆ ಹೊತ್ಕೊಂಡು ಓಡಾಡ್ತಿದ್ದಾರೆ. ಅವ್ರು ಹಣ ಮಾಡ್ತಿರೋದು ತಮ್ಮ ಸಂಸಾರ ನಡ್ಸಕ್ಕಲ್ಲ, ಒಂದು ಮನೆ ಕಟ್ಟಕ್ಕಲ್ಲ, ಅಥವಾ ಒಂದು ಆರ್ಥಿಕವಾಗಿ ಅವ್ರದ್ದು ಕುದುರ್ಕೊಳ್ಳಿ ಅವ್ರದಂತ ಅದಕ್ಕಲ್ಲ. ಅವ್ರು ಹಣ ಸಂಪಾದನೆ ಮಾಡ್ತಿರೋದು ಸಾಲ ವಾಪಸ್ ತೀರ್ಸಕ್ಕೆ ಅಷ್ಟೇ. ಇನ್ನೇನು ಜೀವನ ನಡ್ಸೋಕ್ಕಾಗತ್ತೆ? ಏನು ಜೀವನ ನಡ್ಸೋಕ್ಕಾಗತ್ತೆ? ಅದಕ್ಕೇ ಸಾಯ್ತಾರೆ ಮಹಿಳೆಯರು.
ಇನ್ನು ಮುಂದೆ ಅಂತೂ ನಾವು ಈ ಮೊಟ್ಟ ಮೊದಲನೇದಾಗಿ ನಾವು ಈ ಕತೆಗಳನ್ನು ಸಂಗ್ರಹಿಸಬೇಕಾಗುತ್ತೆ. ಈಗಾಗಲೇ ನಮ್ಮ ಗೆಳತಿಯರು ತುಂಬ ಟೆಸ್ಟಿಮೋನೀಸ್ ಅಂತ ಏನು ಹೇಳ್ತೀವಲ್ಲ, ಈ ಕತೆಗಳನ್ನು ನಾವು ಸಂಗ್ರಹಿಸಬೇಕು. ಆ ಕತೆಗಳನ್ನು ಸಂಗ್ರಹಿಸೋದ್ರ ಮುಖಾಂತರನೇ ನಾವು ಒಂದು ರೀತಿ ಸಾರ್ವಜನಿಕವಾಗಿ ಒಂದು ಏನು ಹೇಳ್ತೀರ ಪಬ್ಲಿಕ್ ಒಪಿನಿಯನ್ ಅಂತ ಅದನ್ನು ನಾವು ಸೃಷ್ಟಿಸ್ಬೇಕಾಗುತ್ತೆ. ಅದು ತುಂಬಾನೇ ಮುಖ್ಯ. ಯಾಕಂದರೆ ಇವತ್ತು ಧರ್ಮಸ್ಥಳ ಇದರಲ್ಲಿ ತುಂಬ ದೊಡ್ಡ ಪಾತ್ರ ವಹಿಸ್ತಾ ಇರೋದ್ರಿಂದ ಇದ್ರ ಬಗ್ಗೆ ಮಾತಾಡೋದಕ್ಕೆ ಕೂಡ ಬಹಳ ಹೆದರಿಕೆ ಇದೆ. ಹಾಗಾಗಿ ಒಂದು ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಆಗೋದು ತುಂಬ ಮುಖ್ಯ ಆಗುತ್ತೆ ನಮಗೆ. ಆ ನಿಟ್ಟಿನಲ್ಲಿ ಈ ಕತೆಗಳನ್ನು ಸಂಗ್ರಹಿಸೋದು, ಮತ್ತೆ ಸ್ವಲ್ಪ ಸಮಯ ತಗೊಂಡು ನಾವು ಖಂಡಿತವಾಗಿ ಒಂದು ಸಾರ್ವಜನಿಕ ವಿಚಾರಣೆ, ಏನು ನಾವು ಸಾರ್ವಜನಿಕ ವಿಚಾರಣೆ ಅಂತಂದರೆ ಈ ಪಬ್ಲಿಕ್ ಹಿಯರಿಂಗ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ನಾವು ಮಾಡಲೇಬೇಕಾಗಿದೆ. ಅದು ಅನೇಕ ಕಡೆಗಳಲ್ಲಿ ಅದನ್ನು ಮಾಡ್ತಾ ಬೆಂಗಳೂರಿನಲ್ಲಿ ಕೂಡ ಒಂದು ಕಲ್ಮಿನೇಷನ್ ಆ ರೀತಿ ಮಾಡಬೇಕು. ಅದ್ರ ಜೊತೆ ಜೊತೆಗೇನೆ ನಾವು ಈಗ ಈ Micro Finance ವಿಷಯದಲ್ಲಿ RBIನಿಂದ ಕೆಲವುದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಇಲ್ಲ ಅಂತಲ್ಲ, ಖಂಡಿತವಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಉದಾಹರಣೆಗೆ ಒಂದು ಕಂಪನಿ ಎರಡು Micro Finance ಎರಡು ಸಾಲಗಳನ್ನು ಕೊಡೋ ಹಾಗೆ, ಎರಡು ಸಾಲದ ಮೇಲೆ ಕೊಡೋ ಹಾಗಿಲ್ಲ ಅಂತ. ಆದರೆ ಇವತ್ತು ನಮ್ಮ ಗೆಳತಿಯರೆಲ್ಲ ಮಾತಾಡಿದ ಪ್ರಕಾರ 10, 15 ಸಾಲಗಳನ್ನು ತಗೊಂಡು ಒಂದು ಸಾಲ ತೀರ್ಸೋದಕ್ಕೆ ಇನ್ನೊಂದು ಸಾಲ ತಗೊಂಡು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ನಮ್ಮ ಮಹಿಳೆಯರಿಗೆ ಈ ಸಾಲದ ಇದೇ ಇರಲಿಲ್ಲ, ಹಂಗಿಲ್ಲದೆ ಬದುಕ್ತಿದ್ರು ಅವರು. ತಾವೇ SHGಸ್ನಲ್ಲಿ ಸಾಲ ಮಾಡಿದ್ರು ಕೂಡ ಅದು ತಮ್ಮೊಳಗಡೆ ತಮ್ಮ ಒತ್ತಾಸೆಗೆ ಮಾಡ್ತಾ ಇದ್ದಿದ್ರಿಂದ ಅವ್ರು ಯಾವತ್ತೂ ನಾವು ಸಾಲದ ಹೊರೆ ಹೊತ್ಕೊಂಡಿದ್ದೀವಿ ಅನ್ನೋ ಭಾವನೆ ನಮ್ಮ ಮಹಿಳೆಯರಿಗಿರ್ಲಿಲ್ಲ. ಆದರೆ ಇಲ್ಲಿ ಮಹಿಳೆಯರು ಸಾಲಗಾರರಾಗ್ತಿದ್ದಾರೆ. ಸಾಲಗಾರರಾಗ್ತಿದ್ದಾರೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ಆತ್ಮಹತ್ಯೆ ಕಡೆಗೆ ನಡೀತಿದ್ದಾರೆ, ಮರ್ಯಾದೆ ಹೋಗೋ ದಿಕ್ಕಲ್ಲಿ ಊರು ಬಿಟ್ಟು ಹೋಗ್ತಾ ಇದ್ದಾರೆ. ಸೊ ಆದ್ರಿಂದ ನಾವು ಅನೇಕ ಕಡೆಗಳಲ್ಲಿ ಇದನ್ನ ನಾವು ಮೊತ್ತ ಮೊದಲನೇದಾಗಿ ಸಾರ್ವಜನಿಕವಾಗಿ ತರಬೇಕು ನಾವು ಇದನ್ನ. ಆ ದೃಷ್ಟಿಯಲ್ಲಿ ಅನೇಕ ಕಡೆಗಳಲ್ಲಿ ಸಾರ್ವಜನಿಕ ವಿಚಾರಣೆಗಳನ್ನು ಮಾಡೋದು, ಅಂತಿಮವಾಗಿ ಒಂದು ಕೇಂದ್ರ ಪ್ರಾಯಶಃ bengaluru ಈ ಥರ ಕೇಂದ್ರದಲ್ಲಿ ನಾವು ಅದನ್ನು ಮಾಡಬೇಕಾಗುತ್ತೆ. ಜೊತೆಗೆ ಇದರ ಮೇಲೆ ನಿರಂತರವಾಗಿ ಸರ್ಕಾರದ ಜೊತೆ ನಾವು ಮಾತುಕತೆಯಲ್ಲಿ ತೊಡಗಬೇಕಾಗುತ್ತೆ. ಅದ್ರ ಮೇಲೆ ಇರೋ ರೆಗ್ಯುಲೇಷನ್ಸ್ನ, ಇದೇ ರೆಗ್ಯುಲೇಷನ್ಸು, ಆದರೆ ಆ ರೆಗ್ಯುಲೇಷನ್ಸ್ನ ಅವರು ಪರಿಪಾಲಿಸ್ತಿಲ್ಲ. ಆದ್ರಿಂದ ಇದ್ರ ಮೇಲೆ ಈಗ ಆಂಧ್ರದಲ್ಲಿ ಆಯಿತು ನೋಡಿ, ಆಂಧ್ರದಲ್ಲಿ ಪಕ್ಕಾ ರೆಗ್ಯುಲೇಷನ್ಸ್ ತಂದರು, ತಂದ ಮೇಲೆ ಕಂಪನಿಗಳೇ ಇರಲಿಲ್ಲ ಅಲ್ಲ, ಅವ್ರು ಮುಚ್ಕೊಂಡೇ ಹೊಟ್ಟೋದ್ರು. ಪಕ್ಕಾ ರೆಗ್ಯುಲೇಷನ್ಸ್ ತಂದ್ರೆ ಇವತ್ತು ಆ ಕಂಪ್ನಿಗಳು ಇರೋವಂಥ ಒಂದು ಇದೇ ಇಲ್ಲ.
ಹಾಗಾಗಿ ಅದ್ರ ಜೊತೆ ಸರ್ಕಾರದ ಜೊತೆ ನಿರಂತರ ಮಾತುಕತೆ, ಅಡ್ವೊಕೇಸಿಯಲ್ಲೂ ನಾವು ತೊಡ್ಕೊಳ್ಬೇಕಾಗಿದೆ. ಇವತ್ತು ಈ ದಿಕ್ಕಿನಲ್ಲಿ ಇವತ್ತು ಲಾಂಚ್ ಮಾಡಿದ್ದೀವಿ, ಆದರೆ ಇದು ಕೊನೆಯಲ್ಲಿ ಅಂತ ಅಲ್ಲ, ಗುರಿ ಮುಟ್ಟೋವರೆಗೂ ನಮ್ಮ ಆಂದೋಲನ ಮುಂದುವರಿಯುತ್ತೆ.